ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು Kabini dam ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಹೋಗುವಾಗಲೇ ಸಂಜೆ ಆಯಿತು ಮತ್ತು ತುಂಬ ಮೋಡ ಕೂಡ ಇತ್ತು. ಹಾಗಾಗಿ ನಮಗೆ ತುಂಬ ಹೋಪೇನೂ ಇರಲಿಲ್ಲ. ಆದರೂ ನೋಡುವ ಅಂತ ಹೊರಟ್ವಿ. ತುಂಬ ಬೇಜಾರಿನ ವಿಷಯ ಅಂದರೆ ಮಳೆಯಾದರೂ ನಮಗೆ ಕೈ ಕೊಡಲಿಲ್ಲ. ಆದರೆ ಡ್ಯಾಮ್ ನೋಡಲಿಕ್ಕೆ ಬಿಡ್ತಾನೆ ಇರಲಿಲ್ಲ. ಅಲ್ಲಿಗೆ ಮುಖ್ಯಮಂತ್ರಿಯವರು ಬರುವ ಪ್ರೋಗ್ರಾಮ್ ಇದ್ದದ್ರಿಂದ 2-3 ದಿನ ಪಬ್ಲಿಕ್ಗೆ ಎಂಟ್ರಿ ಇರಲಿಲ್ಲ. ಹಾಗಾಗಿ ನಾವು ಬೇರೆ ಆಪ್ಷನ್ ಇಲ್ಲದೆ ಡ್ಯಾಮ್ನ ಎಂಟ್ರೆನ್ಸ್ ಹತ್ರವೇ ಔಟ್ಸೈಡಿಂದ ಲೆಫ್ಟ್ ಸೈಡಿಗೆ ಒಂದು ರೋಡ್ ಇದೆ. ಅದರಲ್ಲಿ 1ರಿಂದ 1.5 ಕಿಲೋಮೀಟ್ರ್ ಮುಂದೆ ಹೋದರೆ ಅಲ್ಲಿ ಡ್ಯಾಮ್ನ ಗೇಟ್ ಓಪನ್ ಆಗುವ ಪ್ಲೇಸ್ ನೋಡಬಹುದು. ಅಲ್ಲಿಗೆ ಹೋದ್ವಿ. ಇಲ್ಲಿ ಗೇಟ್ ಓಪನ್ ಮಾಡಿದ್ರು ಮತ್ತು ಸೀನರಿ ತುಂಬಾ ಸುಂದರವಾಗಿತ್ತು. ನೀರು ಎಷ್ಟಿತ್ತಂದರೆ ಸೇತುವೆಯಿಂದ ಮೇಲೆ ಬರಲಿಕ್ಕೆ ಸ್ವಲ್ಪ ಮಾತ್ರ ಬಾಕಿ ಇತ್ತು. ಒಂದೊಂದು ಸೈಡಲ್ಲಿ ನೀರಿನ ರಭಸಕ್ಕೆ ಬ್ರಿಡ್ಜ್ಗೆ ತಾಗಿ ನೀರು ಮೇಲಕ್ಕೆ ಬರ್ತಿತ್ತು. ಇಲ್ಲಿ ನಡೆಯುವಾಗ ನಮ್ಮನ್ನು ಸೈಡಿಗೆ ಎಳೆದ ಹಾಗೆ ಆಗ್ತಾ ಇತ್ತು. ಮತ್ತು ಇಲ್ಲಿನ ಸೇತುವೆಗೆ ಸೈಡಿಗೆ ಅಡ್ಡಕ್ಕೇನೂ ಇರಲಿಲ್ಲ. ಸೇತುವೆ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಕೂಡ ಬರ್ತಿದ್ದ ಕಾರಣ ತುಂಬಾ ಭಯ ಆಗ್ತಾ ಇತ್ತು. ಇಲ್ಲಿ ಸೈಡಲ್ಲಿ ಹೊಸ ಸೇತುವೆಯ ಕನ್ಸ್ಟ್ರಕ್ಷನ್ ಕೂಡ ಆಗ್ತಾ ಉಂಟು. ಡ್ಯಾಮ್ನ ಗೇಟ್ ಓಪನ್ ಇರ್ಲಿಕ್ಕೆ ಹೋಗಿ ತುಂಬ ಮೀನು ಹೊರಗೆ ಬರ್ತಿದ್ದು ಅಂತ ಕಾಣ್ತದೆ. ತುಂಬಾ ಬೇರೆ ಬೇರೆ ರೀತಿಯ ಪಕ್ಷಿಗಳು ಹಾರಾಡ್ತಾ ಇತ್ತು. ಕೆಲವು ಪಕ್ಷಿಗಳು ಡ್ಯಾಮ್ನ ಗೇಟ್ ಹತ್ತಿರನೇ ಹಾರಾಡ್ತಾ ಇದ್ದಿದ್ರಿಂದ ಕ್ಯಾಮರಾದಲ್ಲಿ ಕಾಣಿಸ್ತಾ ಇಲ್ಲ. Mysore ಇಂದ ಇಲ್ಲಿಗೆ ಸುಮಾರು 60 ಕಿಲೋಮೀಟರ್ ಆಗ್ತದೆ. ಆದರೆ ಈ ಸೇತುವೆ ಮೇಲೆ ವೆಹಿಕಲ್ ಹೋಗುವಾಗ ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಇತ್ತು.
ಡ್ಯಾಮ್ನ ಮೇಯ್ನ್ ಎಂಟ್ರೆನ್ಸ್ ಓಪನ್ ಇಲ್ದಿದ್ರೂ ಕೂಡ ಇಲ್ಲಿಂದ ಫ್ರೀಯಲ್ಲಿ ತುಂಬಾ ಅದ್ಭುತವಾದ ವ್ಯೂ ಸಿಕ್ತು ಮತ್ತು ತುಂಬ ಖುಷಿ ಕೂಡ ಆಯಿತು. ನೀವೇನಾದರೂ Kabini dam ನೋಡಲಿಕ್ಕೆ ಬಂದರೆ ಈ ಪ್ಲೇಸ್ಗೆ ಕೂಡ ಬನ್ನಿ. ನೈಸ್ ಪ್ಲೇಸ್, ಆದರೆ ಚಿಕ್ಕ ಮಕ್ಕಳು ಇದ್ದರೆ ತುಂಬ ಜಾಗ್ರತೆಯಾಗಿರಬೇಕು.
ಎಳೆದಾಗೆ ಆಗ್ತದ ಹೋಗುದಲ್ಲ.
ಸ್ವಲ್ಪ ಕತ್ತಲಾಗುವಾಗ ಮೇಲೆ ಫುಲ್ ಮೋಡ ತುಂಬಿಕೊಂಡು ಕೆಳಗೆ ನೀರಿನ ಕಲರ್ ಕೂಡ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಈ ಒಂದು ಸೀನರಿ ಅಂತೂ ನೋಡಲಿಕ್ಕೆ ತುಂಬಾ ಸುಂದರವಾಗಿತ್ತು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.